ಮಲೆ ಮಹದೇಶ್ವರ ಸ್ವಾಮಿಗೆ ಸೀಗೆ ಸೊಪ್ಪು ರಾಗಿ ಮುದ್ದೆ ಅಂದ್ರೆ ತುಂಬಾ ಇಷ್ಟ ಅಂತ ನಾವು ಜನಪದ ಕತೆಗಳಲ್ಲಿ ಕೇಳಿದ್ದೀವಿ. ಮಹದೇಶ್ವರ ಸ್ವಾಮಿಗೆ ಸೀಗೆ ಸೊಪ್ಪು ಸಾರು ಮತ್ತು ರಾಗಿ ಮುದ್ದೆ ಯಾಕಿಷ್ಟ, ಇದರ ಹಿಂದಿನ ಕತೆ ಏನು ಅಂತ ನಾನಿವತ್ ನಿಮ್ಗೆ ಹೇಳ್ತೀನಿ. MaleMahadeshwaraSwamy ಬೆಟ್ಟಗಳಲ್ಲಿ ಹಳ್ಳಿಗರ ಬದುಕು ಬಹಳ ಸರಳವಾಗಿರುತ್ತೆ. ಅಲ್ಲಿನ ಜನ ಮಹದೇಶ್ವರ ಸ್ವಾಮಿಯನ್ನ ದೇವರು ಎಂದು ಪೂಜಿಸ್ತಾ ಇರ್ತಾರೆ. ಹೀಗಿರುವಾಗ ಸ್ವಾಮಿ ಯಾವಾಗ್ಲೂ ತನ್ನ ಭಕ್ತರನ್ನ ರಕ್ಷಿಸಿ ಅವರ ಸಂಕಷ್ಟಗಳಲ್ಲಿ ನೆರವಾಗ್ತಾ ಇರ್ತಾರೆ. ಹೀಗೆ ಒಮ್ಮೆ ಒಬ್ಬ ಬಡ ಅಜ್ಜಿ ಮನೆಗೆ ಮಹದೇಶ್ವರ ಸ್ವಾಮಿ ಯೋಗಿ ರೂಪದಲ್ಲಿ ಬಂದು ಬಾಗಿಲ್ನ ತಟ್ತಾರೆ. ಅಜ್ಜಿ ಯಾರಿರ್ಬೋದು ಎಂದು ಬಾಗಿಲ್ನ ತೆಗೆದಾಗ ಅಜ್ಜಿಯ ಮುಂದೆ ಯೋಗಿಯೊಬ್ಬರು ನಿಂತಿರ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನಾನೊಬ್ಬಳು ಬಡವಳಪ್ಪ, ನನ್ನ ಹತ್ರ ಏನೂ ಇಲ್ಲ. ಆದ್ರೆ ನಾನು ಕಾಡಲ್ಲಿ ಸಿಗುವಂತಹ ಸೀಗೆ ಸೊಪ್ಪಿನಲ್ಲಿ ಸಾರು ಮಾಡಿ ಅದಕ್ಕೆ ಒಂದು ಮುದ್ದೆ ಮಾಡ್ತಾ ಇದ್ದೀನಿ. ನಿನಗಿಷ್ಟವಾದ್ರೆ, ನಿನ್ಗೆ ಹಸಿವು ಅನ್ಸಿದ್ರೆ ನಾನು ಅದನ್ನ ಕೊಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಹೀಗಂದ ತಕ್ಷಣ ಆ ಯೋಗಿ, ನಾನು ದೊಡ್ಡ ಊಟ ಏನು ಕೇಳ್ತಿಲ್ಲ ತಾಯಿ, ಆದ್ರೆ ನಿನ್ನ ಮನಸ್ಸಿನಿಂದ ಶುದ್ಧತೆಯಿಂದ ಕೊಟ್ರೆ ನೀನ್ ಏನ್ ಊಟ ಕೊಟ್ರು ನಾನು ಅದನ್ನ ಸ್ವೀಕರಿಸ್ತೀನಿ ಅಂತ ಆ ಯೋಗಿ ಹೇಳ್ತಾರೆ. ಹಾಗೆ ಅಜ್ಜಿ ಯೋಗಿಯನ್ನ ತನ್ನ ಬಡ ಗುಡಿಸಲಿನಲ್ಲಿ ಕೂರಿಸ್ತಾಳೆ. ಅಜ್ಜಿ ಸೌದೆ ಒಲೆಯ ಮೇಲೆ ಒಂದು ಮಡಕೆಯಲ್ಲಿ ಸೀಗೆ ಸೊಪ್ಪಿನ ಸಾರು ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಒಲೆಯಲ್ಲಿ ಮುದ್ದೆ ಕೂಡ ಮಾಡ್ತಾ ಇರ್ತಾಳೆ. ಯೋಗಿ ಇದನ್ನೆಲ್ಲ ಗಮನಿಸ್ತಾ ಜ್ಞಾನದಲ್ಲಿ ಮಗ್ನರಾಗಿರ್ತಾರೆ. ಅಡಿಗೆ ರೆಡಿಯಾಗಿರುತ್ತೆ. ಅಜ್ಜಿ ಒಂದು ಎಲೆಯ ಮೇಲೆ ಮುದ್ದೆ ಮತ್ತು ಸೀಗೆ ಸೊಪ್ಪಿನ ಸಾರನ್ನ ಬಡಿಸ್ತಾಳೆ. ಇದನ್ನ ನೋಡಿದ ಯೋಗಿ, ಅಜ್ಜಿ, ಈ ಸೀಗೆ ಸೊಪ್ಪಿನ ಸಾರು ಮತ್ತು ರಾಗಿ ಮುದ್ದೆಯನ್ನ ನಾನು ತಿಂದ್ರೆ ನಾನು ಏನ್ ಕೊಟ್ರು ನೀನ್ ಸ್ವೀಕರಿಸ್ತೀಯಾ ಅಂತ ಆ ಯೋಗಿ ಕೇಳ್ತಾರೆ. ಅಜ್ಜಿ ಅದಕ್ಕೆ ಹೃದಯದಿಂದ ಹೇಳ್ತಾರೆ, ನೀನು ಕೊಡದೇ ಇದ್ದರೂ ನಾನೇನನ್ನೂ ಕೇಳೋದಿಲ್ಲ. ನೀನಾಗಿ ನೀನು ಕೊಡ್ತೀಯಾ ಅಂದ್ರೆ ನಾನು ಸಂತೋಷದಿಂದ ಸ್ವೀಕರಿಸ್ತೀನಿ. ನೀನು ಮೊದಲು ನಾನು ಬಡಿಸಿರುವ ಈ ಊಟವನ್ನ ಮಾಡಪ್ಪ ಅಂತ ಹೇಳ್ತಾರೆ. ಯೋಗಿ ಆ ಮುದ್ದೆ ಮತ್ತು ಸೀಗೆ ಸೊಪ್ಪಿನ ಸಾರನ್ನ ನೋಡ್ತಾ ಇದ್ರೆ ಸುವಾಸನೆ ಭರಿತವಾಗಿರುತ್ತೆ. ಆಗ ಯೋಗಿ ಮುದ್ದೆ ಮತ್ತು ಸೀಗೆ ಸೊಪ್ಪಿನ ಸಾರನ್ನ ರುಚಿ ನೋಡ್ತಾರೆ. ಆ ಸೀಗೆ ಸೊಪ್ಪಿನ ಸಾರು ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ, ಆ ಕಾಡು ಸೊಪ್ಪಿನಲ್ಲೂ ಇಷ್ಟೊಂದು ರುಚಿಯಾಗಿರುವ ಸಾರು ಮಾಡಬಹುದಲ್ಲ ಅಂತ ಯೋಗಿಗೆ ತುಂಬಾ ಆಸೆ ಆಗತ್ತೆ. ಯೋಗಿ ಆ ರುಚಿಯಾದ ಸಾರನ್ನ ಸವಿತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಯೋಗಿ ರೂಪ ಕಳೆದು ಮಹದೇಶ್ವರನೇ ಆಗಿ ಪ್ರಕಾಶವಾಗಿ ಕಾಣಿಸಿಕೊಳ್ತಾರೆ. ಆಗ ಅಜ್ಜಿ ಆಶ್ಚರ್ಯಚಕಿತದಿಂದ ನೋಡ್ತಾ ಇರ್ತಾಳೆ. ಇದೇನಿದು, ಸಾಕ್ಷಾತ್ ಮಹದೇಶ್ವರ ಸ್ವಾಮಿನೇ ನನ್ನ ಮನೆಗೆ ಬಂದಿದ್ದಾರಲ್ಲ ಅಂತ ಆಶ್ಚರ್ಯದಿಂದ ನೋಡ್ತಾರೆ. ಆಗ ಸ್ವಾಮಿ ಹೇಳ್ತಾರೆ, ನನಗೆ ಪ್ರೀತಿ ಮುಖ್ಯ, ದೊಡ್ಡ ದವಣಿ ಬೇಕಾಗಿಲ್ಲ.
ನೀನು ಕೊಟ್ಟ ಈ ಸೀಗೆ ಸೊಪ್ಪಿನ ರಾಗಿ ಮುದ್ದೆ ಸಾರು ನನಗೆ ಅಮೃತದಂತೆ ಭಾಸವಾಗ್ತಾ ಇದೆ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಅಜ್ಜಿ ಆಶ್ಚರ್ಯದಿಂದ ನೋಡ್ತಾನೆ ಇರ್ತಾರೆ. ಸ್ವಾಮಿ ಅಜ್ಜಿಗೆ ಆಶೀರ್ವಾದ ಕೊಟ್ಟು ಗೋಧಿ, ರಾಗಿ, ಅಕ್ಕಿ, ಹಾಲು, ಮೊಸರು, ಧಾನ್ಯಗಳು, ನಾಣ್ಯಗಳು ಎಲ್ಲವೂ ಮನೆ ತುಂಬಾ ತುಂಬುವಂತೆ ಮಾಡ್ತಾರೆ. ಈಗ ನವಿರಾದ ಬದುಕು ನಿನ್ನದು ಎಂದು ಅಜ್ಜಿಗೆ ಹೇಳ್ತಾರೆ. ಅಜ್ಜಿ ಸಂತೋಷದಿಂದ ಮಾತುಗಳೇ ಬರದಂತೆ ಕೈ ಮುಗಿದು ನಿಂತ್ಕೊಳ್ತಾರೆ. ಮನೆಯಿಂದ ಆಚೆ ಸ್ವಾಮಿ ಬರ್ತಾ ಇದ್ದಾಗೆ ಅಲ್ಲಿ ಹುಲಿಯ ವಾಹನ ಸ್ವಾಮಿಗಾಗಿ ಕಾಯ್ತಾ ಇರತ್ತೆ. ಮಲೆ ಮಹದೇಶ್ವರ ಸ್ವಾಮಿಯನ್ನ ಹುಲಿಯು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಹೊರಡುತ್ತದೆ. ಆ ದಿನದಿಂದ ಹಳ್ಳಿಯವರು ಮಲೆ ಮಹದೇಶ್ವರ ಸ್ವಾಮಿಗೆ ಸೀಗೆ ಸೊಪ್ಪು ರಾಗಿ ಮುದ್ದೆ ಪ್ರಿಯ ಅಂತ ಭಕ್ತಿಯಿಂದ ಹೇಳಕ್ಕೆ ಶುರು ಮಾಡ್ತಾರೆ. ಹೃದಯದ ಭಕ್ತಿ ಇದ್ದರೆ ಸ್ವಾಮಿ ಮನೆಯ ಬಾಗಿಲೇ ತಟ್ಟುತ್ತಾನೆ.